ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ ಕಪಾಳ ಮೋಕ್ಷ ಕಾವೇರಿಗೆ. ಅಬ್ಬಬ್ಬ, ಯಾರಪ್ಪ ಆ ರೀತಿ ಬಾಸುಂಡೆ ಬರುವ ಹಾಗೆ ಇಲ್ಲಿ ಕಾವೇರಿ ಕಪಾಳಕ್ಕೆ ಬಾರಿಸಿರೋದು? ಲಕ್ಷ್ಮಿ ಎಲ್ಲಿದ್ದಾಳೆ? ವಿಧಿ ಏನು ಮಾಡ್ತಿದ್ದಾಳೆ? ಮಂಟಪದ ಹತ್ರ ಮದುಮಗಳಾಗಿ ಪ್ರವೇಶ ಕೊಟ್ಟಿದ್ದು ಯಾರು? ಇದು ಎಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವಿಧಿ ತನ್ನ ಲವರ್ ಜೊತೆ ಇದ್ದಾಳೆ, ಸಂಭ್ರಮಿಸ್ತಿದ್ದಾಳೆ. ಯಾವುದೋ ಲೋಕದಲ್ಲಿ ಇದ್ದೀನಿ ಅಂತ ಫೀಲ್ ಆಗ್ತದೆ. ನಿಜವಾಗ್ಲೂ ಬೇಬಿ, ನೀನು ಈ ರೀತಿ ಸರ್ಪ್ರೈಸ್ ಕೊಡ್ತೀಯಾ ಅಂತ ಅಂದ್ಕೊಂಡಿರಲಿಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಕರೆದು ಇಷ್ಟು ಗ್ರ್ಯಾಂಡಾಗಿ ನಾನು ಬರ್ಡೇ ಮಾಡಿದೆ ಅಲ್ವಾ ಅಂತ ಹೇಳ್ತಿದ್ದಾಳೆ. ತುಂಬಾ ಗಿಫ್ಟ್ಸ್ ಇದೆ, ತುಂಬ ಡೆಕೋರೇಟ್ ಆಗಿ ಈ ಕಡೆ ಬರ್ಡೇ ಮಾಡಿದ್ದಾರೆ, ಸರ್ಪ್ರೈಸ್ ಕೊಟ್ಟಿದ್ದಾರೆ ಈ ಕಡೆ ಲವ್ವರ್ ಕೂಡ ವಿಧಿಗೆ. ಜೊತೆಗೆ ನಿನಗೆ ಮನೆಗೆ ಹೋದ್ಮೇಲೆ ಇನ್ನೂ ದೊಡ್ಡ ಸರ್ಪ್ರೈಸ್ ಕಾದಿದೆ ಅಂತಂದರೆ ಅದು ಮನೆ ಬಗ್ಗೆ ಮಾತಾಡಬೇಡ, ನನ್ನ ಮನೆಯವ್ರಿಗೆ ಯಾರಿಗೂ ಕೂಡ ನನ್ನ ಬರ್ಡೇ ಅನ್ನೋದೇ ನೆನಪಿಲ್ಲ, ನನಗೆ ಅವ್ರು ಯಾರೂ ಕೂಡ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾಳೆ. ಜೊತೆಗೆ ನನ್ನ ಫ್ರೆಂಡ್ಸ್ ಎಲ್ಲ ಅವ್ರ ಲವರ್ ಜೊತೆ ಇರಬೇಕಿದ್ರೆ ನನಗೂ ಕೂಡ ಇದೇ ರೀತಿ ನನ್ನ ಲವರ್ ಇರಬೇಕಿತ್ತು ಅಂತ ಅನ್ನಿಸ್ತಾ ಇತ್ತು. ಬಟ್ ಏನು ಮಾಡಿ, ಬಟ್ ನನ್ನ ಲವ್ ನನ್ನ ಲವರ್ ನೋಡಿ ಈಗ ಅವ್ರಿಗೆಲ್ಲರೂ ಕೂಡ ಹೊಟ್ಟೆ ಹುರ್ಕೊಂಡಿರ್ತಾರೆ ಅಂತ ಹೇಳಿ ಖುಷಿ ಪಡ್ತಾ ಇದ್ರೆ, ಆ ಕಡೆ ಕೃಷ್ಣಕಾಂತ್ ಮತ್ತು ಅಜ್ಜಿ ಇಬ್ಬರು ಕೂಡ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡೋಣ ಅಂತ ಕೂತ್ಕೊಂಡಿದ್ದಾರೆ. ಬಟ್ ಊಟ ಸೇರ್ತಾನೆ ಇಲ್ಲ ಇಲ್ಲಿ ಅಜ್ಜಿಗೆ. ಯಾಕೆ ಅತ್ತೆ, ದಯವಿಟ್ಟು ಊಟ ಮಾಡಿ, ಮನೆ ಅಂದಮೇಲೆ ಒಂದು ಬರುತ್ತೆ ಹೋಗುತ್ತೆ ಅಲ್ವಾ ಅಂತ ಕೃಷ್ಣ ಅವರು ಹೇಳ್ತಿದ್ರೆ ಹೇಗೆ ಊಟ ಸೇರುತ್ತೆ? ಅಲ್ಲಿ ಕಾವೇರಿ ಕಾಲ್ ಕಟ್ ಮಾಡಿದ್ಲು, ಇಲ್ಲಿ ವೈಷ್ಣವ್ ಸ್ವಿಚ್ ಆಫ್ ಮಾಡಿದಾನೆ, ಸುಪ್ರೀತಾ ಮತ್ತು ಅಂಕಿತ್ ಊಟ ಮಾಡೋಕೆ ಬರುವುದಿಲ್ಲ ಅಂತ ತುಂಬ ಮನ್ಸಿಗೆ ಬೇಜಾರು ಮಾಡ್ಕೊಂಡಿದ್ದಾರೆ. ಹೇಗೆ ಊಟ ಸೇರುತ್ತೆ ಅಂತ ಹೇಳ್ತಿದ್ರೆ ಏನು ಮಾಡೋಕ್ಕಾಗತ್ತೆ, ಮನೆ ಅಂದಮೇಲೆ ಒಂದಲ್ಲ ಒಂದು ಆಗ್ತಾ ಇರುತ್ತಲ್ವ, ಅದನ್ನೆಲ್ಲ ಈ ರೀತಿ ಮನ್ಸು ಕಚ್ಕೋಬೇಡಿ ಅಂತ ಹೇಳ್ತಾರೆ. ಜೊತೆಗೆ ಲಕ್ಷ್ಮಿಯಲ್ಲಿ ಅಂತ ಕೇಳ್ತಿದ್ರೆ ಅದು ಲಕ್ಷ್ಮಕ್ಕ ಮ್ಯಾನೇಜು ಅಂತ ಹೇಳ್ತಾ ಸತ್ಯ ಏನೇನೋ ಬಾಯ್ ಬಿಟ್ಬಿಡ್ತಾರೆ ಅಂತ ಅನ್ಕೋಬೇಕು ಗಂಗಕ್ಕ. ಅಷ್ಟರಲ್ಲಿ ಅವರೇ ತಲೆ ಓಡಿಸಿದೆ, ಅದು ಲಕ್ಷ್ಮಕ್ಕ ರೆಸ್ಟ್ ತಗೋತಿದ್ದಾರೆ ಅಂತ ಹೇಳ್ತಾರೆ. ನಾನೇ ಅವ್ರಿಗೆ ಊಟ ಮಾತ್ರೆ ಎಲ್ಲ ಕೊಟ್ಟು ಬರ್ತೀನಿ ಅಂತ ಹೇಳಿದಾಗ ಸರಿ ಆಯಿತು, ಕರೆಕ್ಟಾಗಿ ಮಾತ್ರೆ ಮತ್ತು ಊಟ ಕೊಟ್ಬಿಡ್ಬೇಕು ಅಂದಾಗ ಖಂಡಿತ ಅಣ್ಣ ಮಾತ್ರೆ ಮತ್ತು ಊಟನ ನಾನೇ ಕೊಟ್ಟು ತಿನ್ನಿಸಿ ಬಂದ್ಬಿಡ್ತೀನಿ ಅಂತ ಗಂಗಕ್ಕ ಹೇಳಿ ಅದರಿಂದ ಬಚಾವಾಗ್ಬಿಡ್ತಾರೆ. ನಂತರ ಲಕ್ಷ್ಮಿ ಕೀರ್ತಿ ಬಳಿಗೆ ಹೋಗ್ತಿದ್ದಾರೆ. ಇಲ್ಲಿ ವೈಷ್ಣವ್ಗೂ ಕೂಡ ಕಾಲ್ ಮಾಡ್ತಿದ್ದಾರೆ, ವೈಷ್ಣವ್ ಕಾಲ್ ಕನೆಕ್ಟ್ ಆಗ್ತಿಲ್ಲ. ನಾನು ಈ ರೀತಿ ಸುಳ್ಳು ಹೇಳಿ ಇಂಥ ನೋವಿನ ಸಮಯದಲ್ಲಿ ಹೋಗ್ತಿರೋದು ತಪ್ಪೇ ಇರಬಹುದು, ಆದರೆ ನಾನು ಹೋಗಲೇಬೇಕಾಗಿದೆ. ನಾನು ಹೋಗಲಿಲ್ಲ ಅಂದರೆ ಕೀರ್ತಿ ಅವ್ರಿಗೆ ಅನ್ಯಾಯ ಆಗುತ್ತೆ. ಕೀರ್ತಿಯವರು ಮಾಡದ ತಪ್ಪಿಗೆ ಎಲ್ಲರೂ ಮುಂದೆ ಕೆಟ್ಟವರಾಗಿ ನಿಂತ್ಕೋಬೇಕಾಗಿದೆ. ಇಲ್ಲ ಯಾವುದೇ ಕಾರಣಕ್ಕೂ ಅವ್ರ ಬಗ್ಗೆ ಇಂತಹ ಪದ್ನೆ ಬರಬಾರ್ದು, ಅದನ್ನು ನಾನು ಹೋಗ್ಲಾಡಿಸ್ಬೇಕು ಅಂದರೆ ನಾನು ಅಲ್ಲಿಗೆ ಹೋಗಲೇಬೇಕಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ಅಲ್ಲೇ ದಾರಿ ಮಧ್ಯದಲ್ಲಿ ಕ್ಯಾಬ್ ನಿಲ್ಲಿಸ್ತಾರೆ. ತುಂಬ ಕಷ್ಟ ಆಗ್ತದೆ ಲಕ್ಷ್ಮಿಗೆ, ತುಂಬ ಪೇಯ್ನ್ ಆಗ್ತದೆ. ಡ್ರೈವರ್ ಕೂಡ ಏನಾಯಿತು ಮೇಡಮ್ ಅಂತ ಹೇಳ್ತಿದ್ರೆ ಏನಿಲ್ಲ, ಸ್ವಲ್ಪ ರೆಸ್ಟ್ ತಗೋತೀನಿ ಅಂತ ಹೇಳಿ ಅಲ್ಲೇ ಅರಳಿಕಟ್ಟೆ ಬಳಿ ಕುತ್ಕೋತಾರೆ. ವೈಷ್ಣವ್ಗೆ ಕಾಲ್ ಮಾಡ್ತಿದ್ದಾರೆ, ಎಲ್ಲಿದ್ದೀರಾ ರೀ, ಇವಾಗ ನೀವು ನನ್ನ ಜೊತೆ ಇರಬೇಕು ಅಂತ ಅನ್ನಿಸ್ತದೆ, ಯಾಕೆ ರೀತಿ ಮಾಡ್ತಿದ್ರ, ದಯವಿಟ್ಟು ಫೋನ್ನ ಪಿಕ್ ಮಾಡಿ ಅಂತ ಹೇಳ್ತಾ ಇದ್ದಾಳೆ. ಬಟ್ ಆ ಕಡೆ ವೈಷ್ಣವಿಂದ ಏನೂ ಕೂಡ ರೆಸ್ಪಾಂಡೇ ಇಲ್ಲ.
ತದನಂತರ ಈ ಕಡೆ ಕಾವೇರಿ ಅವ್ರಿಗೆ ತಲೆ ಕೆಟ್ಟೋಗಿದೆ. ಅವಾಗ ಟೀನು ಅಂತಾನೆ ಅರ್ಥ ಆಗ್ತಿಲ್ಲ. ನಿಮ್ಮ ಮೇಡಮ್ಗೆ ಕಾಲ್ ಮಾಡು ಅಂತ ಹೇಳ್ತಾರೆ. ಈ ಕಡೆ ಕೀರ್ತಿಗೆ ಕಾಲ್ ರಿಸೀವ್ ಮಾಡ್ತಿದ್ದಾಗೆ ವಿಡಿಯೋ ಕಾಲಿಂಗ್ನಲ್ಲಿ, ನೋಡು ಕೀರ್ತಿ, ನೀನು ಏನು ಬರ್ತಿದೆ ಅನ್ನೋದು ನಂಗೆ ನಿಜವಾಗ್ಲೂ ಸ್ವಲ್ಪ ಕೂಡ ಅರ್ಥ ಆಗ್ತಿಲ್ಲ ಗೊತ್ತಾ, ಪ್ಲೀಸ್ ಏನು ಅಂತ ಹೇಳಮ್ಮ ಅಂತಿದ್ದಾಗೆ, ಹೌದಾ ಆಂಟಿ ನಿಮ್ಗೆ ಅರ್ಥ ಆಗ್ತಿಲ್ವ? ಓ ಮೈ ಗಾಡ್, ನೀವು ಎಷ್ಟು ಕಿಲಾಡಿ ಆಂಟಿ, ನಿಮ್ಗೆ ಅರ್ಥ ಆಗ್ತಿಲ್ಲ ಅಂದರೆ ನಾನು ಏನು ಮಾಡಲಿ? ಸರಿ ಆಯಿತು, ಒಂದೇ ಒಂದು ನಿಮಗೆ ಕ್ಲೂ ಕೊಡ್ತೀನಿ. ಕ್ಲೂ ಕೊಡಬೇಕು ಅಂದರೆ ಅದಕ್ಕೆ ಒಂದು ಕಂಡೀಷನ್ ಇರುತ್ತೆ ಅಂದಾಗ ಏನದು ಹೇಳಮ್ಮ ಅಂತ ಹೇಳ್ತಾರೆ. ಏನಿಲ್ಲ ಆಂಟಿ, ಅದೇನೋ ತಿಂದು ಮೇಕೆ ಬಾಯಿಗೆ ಹೊರಿಸ್ತಂತಲ್ಲ, ಹಾಗೆ ನೀವು ನನಗೆ ಹೊರಿಸ್ಬಿಟ್ಟು ಎಲ್ಲದರಿಂದ ಕೂಡ ತಪ್ಪಿಸ್ಕೊಂಬಿಟ್ರಿ ಅಲ್ವಾ, ನೀವು ಮಾಡಿದ್ರಿಂದ ನನ್ನ ಕಪಾಳಕ್ಕೆ ಬಾರಿಸಿದ್ರಿ ಅಲ್ವಾ ಹಾಸ್ಪಿಟಲಲ್ಲಿ, ನೆನಪಿದ್ಯಾ ಅಂತ ಕೇಳ್ತಿದ್ದಾಗೆ ಕಾವೇರಿ ಅವ್ರಿಗೆ ಆ ಕ್ಷಣಗಳು ನೆನಪಾಗತ್ತಾ. ಈ ಕಡೆ ನೀನು ಎಂಥವಳು ಅಂತ ಗೊತ್ತಿದೆ ಕೀರ್ತಿ, ಲಕ್ಷ್ಮಿಗೆ ಆ ರೀತಿ ಮಾಡಿ ನಿನ್ನ ಕ್ಲೈ ಲೈನ್ನ ಕ್ಲಿಯರ್ ಮಾಡ್ಕೊಳಕ ಅಂತ ಹೇಳಿ ಕಪಾಳಕ್ಕೆ ಬಾರಿಸಿರ್ತಾರೆ. ನೀನು ಈ ರೀತಿ ಅಂತ ಅಂದ್ಕೊಂಡಿರ್ಲಿಲ್ಲ ಅಂತ. ಈ ಕಡೆ ಅದಕ್ಕೆ ಆಂಟಿ ನೀವು ಏನು ಮಾಡಬೇಕಾಗಿಲ್ಲ, ನಿಮ್ಮ ಕಪಾಳಕ್ಕೆ ನೀವೇ ಜೋರಾಗಿ ಬಾರಿಸ್ಕೋಬೇಕು ಅಂತ. ಏನು ಮಾತಾಡ್ತಿದ್ಯಾ ಕೀರ್ತಿ ಅಂದಾಗ, ಹೌದು ಆಂಟಿ ನೀವು ಬಾರಿಸ್ಕೋಬೇಕು ಅಂದರೆ ಬಾರಿಸ್ಕೋಬೇಕು ಅಷ್ಟೇ ಅಂತದಾಗಿ ಕಪಾಳಕ್ಕೆ ಬಾರಿಸ್ಕೋತಾರೆ. ಎಷ್ಟು ಮೆತ್ತಗೆ ಹೊಡ್ಕೋತಾರೆ ಪ್ರಾರಂಭದಲ್ಲಿ ಅಂದರೆ, ಅಬ್ಬಬ್ಬಾ ಸೌಂಡೇ ಕೇಳ್ತಿಲ್ಲ ಮೇಡಮ್ ಅಂತ ಕೆಂಪಾಸೇನ ಕಂಪ್ಲೇಂಟ್ ಮಾಡ್ತಿದ್ದಾಗೆ ಜೋರಾಗಿ ಬಡ್ಕೊಳ್ಳಿ ಆಂಟಿ, ನನ್ನ ತನಕ ಸೌಂಡ್ ಕೇಳಬೇಕು, ಆ ರೀತಿ ಕಪಾಳಕ್ಕೆ ಬಾರಿಸ್ಕೋಬೇಕು ನೀವು ಅಂತದಾಗೆ ಜೋರಾಗಿ ರಪ್ಪಂತ ಬಾರಿಸ್ಕೋತಾರೆ. ನಂತರ ಒಂದು ಬರೆ ಬಂದೇ ಬೀಳುತ್ತೆ. ನಂತರ ಕೃಷ್ಣಕಾಂತ್ ಅಂಕಲ್ ಹೊಡೆದ್ರಲ್ವಾ, ಅದಕ್ಕೆ ಬಾರಿಸ್ಕೊಳ್ಳಿ ಅಂತದಾಗೆ ಮತ್ತೊಂದು ರಪ್ಪಂತ ಬಾರಿಸ್ಕೋತಾರೆ. ಇನ್ನೊಂದು ಬರೆ ಬರುತ್ತೆ. ವೈಷ್ಣವ್ ನನ್ನ ಕೆನ್ನೆಗೆ ಬಾರಿಸ್ದ ಅಲ್ವಾ, ಅದಕ್ಕೂ ಬಡ್ಕೋಬೇಕು ಅಂತದಾಗೆ ಅದಕ್ಕೂ ಬಾರಿಸ್ಕೋತಾರೆ. ಈ ಕಡೆ ಒಂದೊಂದಕ್ಕೂ ಒಂದೊಂದಕ್ಕೂ ಈ ಕಡೆ ಕೀರ್ತಿ ಇಲ್ಲಿದ್ದಲ್ಲೇ ಆ ಕಡೆ ಕಾವೇರಿ ಕಪಾಳಕ್ಕೆ ಬಾರಿಸಿದ್ದಾರೆ ಅಂತ ಹೇಳ್ಬೋದು. ರಪ್ಪ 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 ಅಂತ ಹೊಡ್ಕೊಂಡಿದ್ದೆ, ಕೆನ್ನೆ ಮೇಲೆ ಬರೆಗಳು ಬಂದಿವೆ. ಅಬ್ಬಬ್ಬಾ ನೋಡೋಕೆ ಎರಡು ಕಣ್ಗಳು ಸಾಕಾಗ್ತಿಲ್ಲ. ಈ ಕಡೆ ಕಾವೇರಿ ಅವ್ರಿಗೆ ಏನಿದು ಮನುಷ್ಯತ್ವ ಇಲ್ಲ ನಿನಗೆ, ಈ ರೀತಿ ಚಿತ್ರಹಿಂಸೆ ಕೊಡ್ತಿದ್ಯಲ್ಲ, ನೀನು ಒಬ್ಳು ಮನುಷ್ಯ ಅನ್ಬಿಡ್ತಾರೆ. ಏನ್ ಆಂಟಿ ಹೇಳಿದ್ರಿ, ಮನುಷ್ಯತ್ವ ಇಲ್ವಾ ಅಂತ ಕೇಳ್ಬಿಟ್ರ? ಓ ಮೈ ಗಾಡ್, ಒಂದು ಸತ್ಯ ಗೊತ್ತಾ ಆಂಟಿ, ವೈಷ್ಣವ್ನ ನಾನು ಯಾಕಷ್ಟು ಪ್ರೀತಿ ಮಾಡಿದೆ, ಮದುವೆ ಆಗಬೇಕು ಅಂತ ಆಸೆ ಪಟ್ಟೆ ಅಂತ ಗೊತ್ತಿದ್ಯಾ? ಅವನೊಬ್ಬ ಸೆಲೆ ಸೆಲೆಬ್ರಿಟಿ, ಒಂದು ದೊಡ್ಡ ಸ್ಟೇಟಸ್ ಇದೆ, ಶ್ರೀಮಂತ, ದುಡ್ಡಿದೆ, ಹೆಸರಿದೆ ಅಂತಲ್ಲ ಆಂಟಿ. ಅವನಿಗೆ ಒಂದು ಒಳ್ಳೆ ಮನಸ್ಸಿದೆ, ಒಂದು ಒಳ್ಳೆ ಸಂಸ್ಕಾರ ಇದೆ, ಪ್ರೀತಿ ಬೇಕು ಅಂತ ನಿಷ್ಕಲ್ಮಶವಾದ ಮನಸ್ಸು ಒಂದು. ಅದಕ್ಕೋಸ್ಕರನೇ ಒಂದು ಸತ್ಯ ಗೊತ್ತಾ, ನನ್ನಾಗ್ಲಿ ವೈಷ್ಣವ್ನಾಗ್ಲಿ ಅಷ್ಟು ನಂಬಿಸೋದು ಸುಲಭ ಅಲ್ಲ. ಆದರೆ ನಮ್ಮಂಥವ್ರ ಬದುಕಲ್ಲಿ ಆಟ ಆಡ್ಬಿಟ್ರಲ್ಲ ಆಂಟಿ. ನೀವು ಮನುಷ್ಯತ್ವದ ಬಗ್ಗೆ ಮಾತನಾಡ್ತಿದ್ದೀರ, ನಾನು ಯಾಕೆ ನಿಮ್ಮನ್ನ ನಂಬದೆ ಗೊತ್ತಾ? ವೈಷ್ಣವ್ ನಿಮ್ಮನ್ನ ಅಷ್ಟು ನಂಬ್ತಿದ್ದ, ವೈಷ್ಣವ್ನ ಒಳ್ಳೆತನಕ್ಕೆ ನೀವೇ ಕಾರಣ ಅಂತ ನಾನು ನಿಮ್ಮನ್ನ ನಂಬದೆ. ಜೊತೆಗೆ ಇಡೀ ಎಲ್ಲ ಅಮ್ಮಂದಿರಿಗೂ ನನ್ನಮ್ಮ ಸೂಪರ್ ಮಾಮ್ ಅಂತ ಹೇಳ್ತಿದ್ದ ವೈಷ್ಣವ್. ನಾನು ಯಾವತ್ತೂ ನಿಮ್ಮ ತ್ಯಾಗನ ನೋಡಿಲ್ಲ, ಬಟ್ ವೈಷ್ಣವಿಂದ ಕೇಳಿದ್ದೇನೆ. ಅದಕ್ಕೆ ಒಂದು ಅಮ್ಮನಾಗಿ ನನ್ನ ಮಗನ ಉಳಿಸ್ಕೋಬೇಕು ಅಂತ ನೀವು ಬಂದ್ರಲ್ವ, ಆಗ ನಾನು ನಿಮ್ಮ ಒಬ್ಬ ತಾಯಿಯಾಗಿ ಒಬ್ಬ ಮಗನ ಬಗ್ಗೆ ಯೋಚನೆ ಮಾಡಿದ್ರಲ್ಲಿ ಏನು ತಪ್ಪಿದೆ ಅಂತ ಹೇಳಿ ಅದಕ್ಕೋಸ್ಕರ ನಾನು ನಿಮ್ಮ ಮಾತನ್ನು ನಂಬಿದೆ. ಆದರೆ ಎಂಥ ಕೆಲಸ ಮಾಡಿಬಿಟ್ರಿ ಆಂಟಿ ನೀವು, ಸ್ವಂತ ಮಗನಿಗೆ ನನ್ನನ್ನೇನೋ ಬಿಟ್ಬಿಡಿ, ಆದರೆ ನಿಮ್ಗೆ ಹೇಗೆ ಬಂದು ಬಂದು ಮನ್ಸು ಬಂತು ಆಂಟಿ? ಮಗನ ಪ್ರೀತಿನ ಕಿತ್ಕೊಂಡ್ಬಿಟ್ರಲ್ಲ ನೀವು, ಮಗನ ಪ್ರೀತಿಗೆ ದ್ರೋಹ ಮಾಡಿಬಿಟ್ರಲ್ಲ, ಈ ರೀತಿ ಮನ್ಸು ಬರೋದಕ್ಕೆ ಹೇಗೆ ಸಾಧ್ಯ?
ಇಂಥ ಸ್ವಾರ್ಥ ತಾಯಿ ಆಗೋದಾ? ನಮ್ಮಿಬ್ಬರ ಬದುಕಲ್ಲೂ ಆಟ ಆಡ್ಬಿಟ್ರಲ್ಲ, ನಮ್ಮ ಪ್ರೀತಿನ ಕಿತ್ಕೊಂಡ್ಬಿಟ್ರಲ್ಲ. ಪ್ರೀತಿ ತನ್ನಿಂದ ದೂರ ಆಗಿದ್ರೆ ನಿಮ್ಮ ಮಗ ಏನಾಗ್ತದ ಅಂತ ಗೊತ್ತಿತ್ತಲ್ವಾ? ಅದನ್ನು ಬಿಟ್ಟು ಪಾಪ ಲಕ್ಷ್ಮಿ ಬದುಕಲ್ಲೂ ಆಟ ಆಡಿ ಅವಳ ಜೀವನನೂ ಸರ್ವನಾಶ ಮಾಡಿ ಅವಳನ್ನ ಕರ್ಕೊಂಡು ಬಂದು ಅವನಿಗೆ ಮದುವೆ ಮಾಡಿಸಿದ್ರಲ್ಲ, ನೀವು ಮನುಷ್ಯತ್ವದ ಬಗ್ಗೆ ಮಾತನಾಡ್ತಿದ್ರ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಕೀರ್ತಿ ನೀನು? ನಾನು ಒಬ್ಳೇನಾ ಲಕ್ಷ್ಮಿ ಬದುಕನ್ನ ಹಾಳು ಮಾಡಿದ್ದು? ನೀನು ಅದಕ್ಕೆ ಕಾರಣ ಅಲ್ವಾ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಆಂಟಿ ಇದೆಲ್ಲ ಬಿಡಿ, ನೀವು ಏನೇನು ಮಾಡಿದ್ರ ಅಂತ ಎಲ್ಲ ಕೂಡ ಗೊತ್ತಿದೆ. ಲಕ್ಷ್ಮಿ ಬದುಕು ಕೂಡ ಹಾಳಾಗಿದೆ, ಅವ್ರಿಗೆ ನ್ಯಾಯ ಸಿಗಬೇಕು. ಸರಿ, ನನ್ನನ್ನು ಭೇಟಿ ಮಾಡಬೇಕು ಅಂತ ಹೇಳ್ತಿದ್ರಲ್ವಾ, ಬನ್ನಿ, ಆ ಟೈಮ್ ಆಗಿದೆ, ಇಬ್ಬರು ಕೂಡ ಭೇಟಿ ಆಗೋಣ ಅಂತ ಹೇಳ್ತಾರೆ. ನಂತರ ಹೇಳು ಜಾಗಕ್ಕೆ ಕರ್ಕೊಂಡು ಬನ್ನಿ ಅಂತಾರೆ. ಈ ಕಡೆ ಕಾವೇರಿಯವ್ರನ್ನ ಒಂದು ಬೆಟ್ಟದ ದಟ್ಟವಾದ ಒಂದು ಬೆಟ್ಟದ ಜಾಗಕ್ಕೆ ಕರ್ಕೊಂಡು ಬಂದಿದ್ದಾರೆ ಕೆಂಪ ಮತ್ತು ಸೀನಾ. ಆ ನಂತರ ಈ ಕಡೆ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ ಕಾವೇರಿಯವರು. ಹುರ್ಗೋಪ ಅಂತೂ ನೋಡೋಕ್ಕಾಗ್ತಿಲ್ಲ, ರುದ್ರ ತಾಂಡವ ನೃತ್ಯನೇ ಆಡ್ಬಿಡ್ತಾರೆ ಅನ್ನೋಷ್ಟು ಮಟ್ಟಕ್ಕೆ ಕೋಪ ಬಂದಿದೆ. ನಂತರ ಮತ್ತೆ ವಿಡಿಯೋ ಕಾಲಿಂಗ್ ಆಗುತ್ತೆ ಕೀರ್ತಿ ಜೊತೆ. ನಂತರ ಆಂಟಿಗೆ ಸ್ವಲ್ಪ ಅದನ್ನು ತಂದು ಕೊಡಪ್ಪ ಸೀನಾ ಅಂತ ಹೇಳ್ತಿದ್ದಾಗೆ ಆ ಒಂದು ತಟ್ಟೆನ ತಂದು ಕೊಡ್ತಾರೆ. ಆಂಟಿ ಅದರಲ್ಲಿ ಏನಿದೆ ಅಂತ ಸ್ವಲ್ಪ ಹೇಳ್ತೀರಾ ಅಂತ ಹೇಳ್ತಿದ್ದಾಗೆ ತಟ್ಟೆ ಓಪನ್ ಮಾಡ್ತಾರೆ. ಬಟ್ ಅರ್ಶಿನ, ಕುಂಕುಮ, ಹೂವು, ದಾರ, ಅರ್ಶಿನದ ಕೊಂಬು, ಬ್ಲೌಸ್ ಪೀಸು, ಹಸಿರು ಬಳೆ ಎಲ್ಲವೂ ಕೂಡ ಇರುತ್ತೆ. ಏನಿದೆಲ್ಲ ಕೀರ್ತಿ ಹುಚ್ಚಾಟ ಏನು ಮಾಡೋಕೆ ಹೊರಟಿದ್ಯಾ ಅಂದಾಗ, ಏನು ಆಂಟಿ ಇದು ಮದುವೆಗೆ ಬೇಕಾಗಿರೋ ಈ ವಸ್ತುಗಳ ಬಗ್ಗೆನೇ ನಿಮ್ಗೆ ಗೊತ್ತಿಲ್ಲ ಅಂದರೆ ಏನು, ಇದ್ರ ಬಗ್ಗೆನೇ ಗೊತ್ತಿಲ್ಲ ಅಂತ ಹೇಳ್ಬಿಟ್ರಲ್ಲ, ಅದರಲ್ಲಿ ಏನಿದೆ ಹೇಳಿ ಅಂದಾಗ ಏನೇನಿದೆ ಅಂತ ಎಲ್ಲವನ್ನ ಕೂಡ ಕಾವೇರಿಯವರು ಹೇಳ್ತಾರೆ. ನೋಡಿ ಆಂಟಿ, ನೀವು ಈಗ ಅರ್ಶಿನದ ಕೊಂಬು ದಾರನ ತಗೊಂಡು ಒಂದು ಮಾಂಗಲ್ಯನ ತಯಾರಿಸ್ಬೇಕು, ಅಷ್ಟರಲ್ಲಿ ನಾನು ಬರ್ತೀನಿ ಅಂತ ಹೇಳ್ತಾರೆ. ಅನಿವಾರ್ಯವಾಗಿ ತಯಾರು ಮಾಡಲೇಬೇಕಾಗತ್ತೆ, ಮಾಡ್ತಾರೆ. ಮಂಟಪ ರೆಡಿ ಆಗಿದೆ, ಕೀರ್ತಿ ಮದುಮಗಳಾಗಿ ರೆಡಿಯಾಗಿ ಬರ್ತಾ ಇದ್ರೆ ಕಾವೇರಿಯವರು ಡೋಲು ಬ್ಯಾಂಡು ಬಜಾಯಿಸ್ತಾ ಬರ್ತಾ ಇದ್ದಾರೆ. ಕೀರ್ತಿ ಕಾವೇರಿಯವರ ಮುಖಾಮುಖಿ ಆಗ್ತದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ನೋಡಬೇಕು ಅಂದರೆ ಮುಂದಿನ ವಿಡಿಯೋ ವೇಟ್.